ರಾಜ್ಯದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಗೆ ಅಪಸ್ವರ ಕೇಳಿ ಬಂದಿದೆ. ಹೌದು, ರಾಜ್ಯದಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿಗೆ ಮಾಜಿ ಸಚಿವರ ಅಪಸ್ವರ ಕೇಳಿ ಬಂದಿದೆ. ಕೆ.ಆರ್.ಪೇಟೆ ಕ್ಷೇತ್ರದಲ್ಲಿ ಬಿಜೆಪಿ ಕಡೆಗಣನೆಗೆ ತೀವ್ರ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಇನ್ನು ಜೆಡಿಎಸ್ ಬಿಜೆಪಿ ಮೈತ್ರಿಗೆ ಮಾಜಿ ಸಚಿವ ನಾರಾಯಣಗೌಡ ಕಿಡಿಕಾರಿದ್ದಾರೆ. ಕ್ಷೇತ್ರದಲ್ಲಿ ಬಿಜೆಪಿಯನ್ನ ಜೆಡಿಎಸ್ ನಿರ್ಲಕ್ಷ್ಯ ಮಾಡ್ತಾ ಇರುವ ಬಗ್ಗೆ ಆರೋಪವನ್ನ ಮಾಡಿದ್ದಾರೆ. ಕ್ಷೇತ್ರದಲ್ಲಿ ಜೆಡಿಎಸ್ ಕಾಂಗ್ರೆಸ್ ಒಳ ಒಪ್ಪಂದಕ್ಕೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇನ್ನು ಕ್ಷೇತ್ರದ ಶಾಸಕರು ಮತ್ತು ಪಕ್ಷದ ಮುಖಂಡರು ಬಿಜೆಪಿ ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಏಕಪಕ್ಷದ ನಿರ್ಧಾರವನ್ನ ಮಾಡ್ತಾ ಇದ್ದಾರೆ. ಯಾವುದೇ ಕಾರ್ಯಕ್ರಮಕ್ಕೂ ನಮ್ಮನ್ನ ಸೌಜನ್ಯಕ್ಕೂ ಕರಿತಾ ಇಲ್ಲ. ಕುಮಾರಸ್ವಾಮಿ ಚುನಾವಣೆಗೆ ತನುಮನ ಅರ್ಪಿಸಿ ಚುನಾವಣೆಯನ್ನ ಮಾಡಿ ನಾವು ಗೆಲ್ಲಿಸಿದ್ದೀವಿ ಅಂತ ಹೇಳಿ ಜೆಡಿಎಸ್ ಬಿಜೆಪಿ ಮೈತ್ರಿಗೆ ಮಾಜಿ ಸಚಿವ ನಾರಾಯಣಗೌಡ ಕಿಡಿಕಾರಿದ್ದಾರೆ.
ಮುನ್ಸಿಪಾಲ್ಟಿ ಇವತ್ತು ಏನ್ ಅನುಭವಿಸ್ತಾ ಇದ್ದಾರೆ ಟೌನ್ನವರು? ಬಾಳೆಹಣ್ಣಿನ ಗಾಡಿ ನಿಲ್ಸೋರು ಹೂ ಮಾರೋರ ಹತ್ರ 100 100 ರೂಪಾಯಿ ವಸೂಲಿ ಆಗ್ತಾ ಇದೆ ಸರ್. ಆಮೇಲೆ ಡಿಪಾಸಿಟ್, ಇವ್ರ ಆಸ್ತಿ ಫುಟ್ಪಾತ್, ಅವ್ರ ಹತ್ರ ಡಿಪಾಸಿಟ್ ತಗೊಳ್ಳೋದು ಬಡವ ಪಾಯಗಳ ಹತ್ರ 50,000 25,000 ತಗೊಂಡಿದ್ದಾರೆ. ಇಂಥ ರಾಜಕೀಯ ಕೊಟ್ಟಿದ್ದೀವಲ್ಲ ನಾವು, ನಮಗ್ ನಾಚಿಕೆ ಆಗ್ಬಾರ್ದ ಸರ್? ಯಾರಿಂದ ಹೋಗಿದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ ಸರ್. ಅಂತ ಗತಿ. 9 ಸೀಟನ್ನ ಅವ್ರು ತಗೊಂಡು ಕೇವಲ 3 ಸೀಟನ್ನ ನಮಗೆ ಬಿಟ್ಟುಕೊಟ್ಟು ಚುನಾವಣೆ ಮಾಡಿದ್ರು. ಯಾರು ನಮ್ಮ ಸ್ಥಳೀಕರನ್ನ ವಿಶ್ವಾಸಕ್ಕೆ ತಗೊಂಡು ನಾವು ಇರಲಿಲ್ಲ. ಅದರಲ್ಲಿ 3ಕ್ಕೆ 3 ನಾವು ಗೆದ್ದಿದ್ವಿ. 3 ನಮಗೆ ಬಿಟ್ಕೊಂಡಿದ್ರೆ ಅವ್ರು ಎಸ್ತಿದ್ರು, ಒಂದು ಏನೋ ಎಸಿತಾರಲ್ಲ ಹಾಗೆ. ಅದ್ರಲ್ಲಿ 3 ನಾವು ಗೆದ್ದಿದ್ವಿ. ನಮ್ಗೆ ಇನ್ನೊಂದು 3 ಸೀಟ್ ಬಿಟ್ಕೊಟ್ಟಿದ್ರೆ ನಾವು ಅಟ್ಲೀಸ್ಟ್ 6 ಗೆಲ್ತಾ ಇದ್ದೋ, ಅವ್ರು 4 ಗೆಲ್ತಾ 9 ಆಗ್ತಿತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metrocast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.